ದೆಹಲಿಯ ಚುನಾವಣೆಯ ಎಕ್ಸಿಟ್ ಪೋಲ್ ರಿಸಲ್ಟ್ಗಳು ಪ್ರಕಟ ಆಗ್ತಾ ಇದೆ. ಪೀಪಲ್ ಇನ್ಸೈಡ್ ಸಮೀಕ್ಷೆಯಲ್ಲಿ ಬಿಜೆಪಿಗೆ ಬಂಪರ್. ಬಿಜೆಪಿಗೆ 40ರಿಂದ 44 ಸ್ಥಾನ ಅಂತ ಪೀಪಲ್ ಇನ್ಸೈಡ್ ಭವಿಷ್ಯವನ್ನ ನುಡಿತಾ ಇದೆ. ಇನ್ನು ಪೀಪಲ್ ಇನ್ಸೈಡ್ ಪ್ರಕಾರ ಆಮ್ ಆದ್ಮಿಗೆ 25ರಿಂದ 29 ಸ್ಥಾನ, ಕಾಂಗ್ರೆಸ್ಗೆ ಕೇವಲ ಒಂದು ಸ್ಥಾನ ಅಂತ ಸಮೀಕ್ಷೆ ನುಡಿತಾ ಇದೆ. ದೆಹಲಿ ವಿಧಾನಸಭೆ ಚುನಾವಣೆಯ ಎಕ್ಸಿಟ್ ಪೋಲ್ಗಳ ಭವಿಷ್ಯವಾಣಿಗಳು ಈಗ ಹೊರಬರ್ತಾನೆ ಇದೆ. ಒಂದೊಂದು ಸಮೀಕ್ಷೆಗಳು ಒಂದೊಂದು ನಂಬರ್ಗಳನ್ನ ಹೇಳ್ತಾ ಇದೆ. ನಾವು ಪೀಪಲ್ ಇನ್ಸೈಡ್ ಸಮೀಕ್ಷೆಯನ್ನ ಗಮನಿಸೋದಾದ್ರೆ ಈಗ ಪ್ರಕಟ ಆಗಿದೆ ಚುನಾವಣೆಯ ಎಕ್ಸಿಟ್ ಪೋಲ್ ರಿಸಲ್ಟ್. ಈ ಪೀಪಲ್ ಇನ್ಸೈಡ್ ಪ್ರಕಾರ ಆಮ್ ಆದ್ಮಿ ಪಕ್ಷಕ್ಕೆ 25ರಿಂದ 29 ಸ್ಥಾನ ಅನ್ನೋದಾಗಿ ಹೇಳ್ತಿದ್ದಾರೆ. ಕಾಂಗ್ರೆಸ್ಗೆ ಕೇವಲ ಒಂದು ಸ್ಥಾನ ಅಂತ ಸಮೀಕ್ಷೆಯಲ್ಲಿ ಬರ್ತಾ ಇದ್ರೆ ಬಿಜೆಪಿಗೆ ಬಂಪರ್. ಬಿಜೆಪಿ 40ರಿಂದ 44 ಸ್ಥಾನ ಅನ್ನೋದಾಗಿ ಪೀಪಲ್ ಇನ್ಸೈಡ್ ನುಡಿತಾ ಇದೆ. ಈ ಮೂಲಕವಾಗಿ ದೆಹಲಿಯ ಗದ್ದುಗೆಯನ್ನ ಬಿಜೆಪಿ ಏರುತ್ತಾ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಅರವಿಂದ್ ಕೇಜ್ರಿವಾಲ್ ಅವರಿಗೆ ಸಿಎಂ ಪಟ್ಟ ಮಿಸ್. ಯಾಕಂದ್ರೆ ಎಕ್ಸಿಟ್ ಪೋಲ್ಗಳು, ಬಹುತೇಕ ಎಕ್ಸಿಟ್ ಪೋಲ್ ರಿಸಲ್ಟ್ಗಳು ಸದ್ಯ ಲಭ್ಯ ಆಗ್ತಿರೋ ಮಾಹಿತಿಯ ಪ್ರಕಾರ ಎಲ್ಲವೂ ಕೂಡ ಬಿಜೆಪಿಗೆ ಬಂಪರ್ ಅನ್ನೋದಾಗಿ ಭವಿಷ್ಯವನ್ನ ನುಡಿತಿದ್ದಾವೆ. ಪೀಪಲ್ ಇನ್ಸೈಡ್ ಸಮೀಕ್ಷೆಯ ಪ್ರಕಾರ ಬಿಜೆಪಿ 40ರಿಂದ 44 ಸ್ಥಾನವನ್ನ ಗೆಲ್ಲುತ್ತೆ ಅನ್ನೋದಾಗಿ ಎಕ್ಸಿಟ್ ಪೋಲಿನ ರಿಸಲ್ಟ್ಗಳು ಹೊರಬರ್ತಿದೆ. ಸರಳ ಬಹುಮತದ ಮೂಲಕವಾಗಿಯೇ ಅಧಿಕಾರವನ್ನ ಬಿಜೆಪಿ ಇಲ್ಲಿ ಸ್ಥಾಪನೆ ಮಾಡುತ್ತೆ ಅನ್ನೋದಾಗಿ ಗೊತ್ತಾಗ್ತಾ ಇದೆ. ಇನ್ನು ಆಮ್ ಆದ್ಮಿ ಪಕ್ಷ 25ರಿಂದ 29 ಸ್ಥಾನವನ್ನ ಗೆಲ್ಲುತ್ತೆ ಅನ್ನೋದಾಗಿ ಎಕ್ಸಿಟ್ ಪೋಲ್ ಭವಿಷ್ಯ ಹೇಳ್ತಾ ಇದ್ರೆ, ಕಾಂಗ್ರೆಸ್ಗೆ ಕೇವಲ ಒಂದು ಸ್ಥಾನ ಅಂತ ಪೀಪಲ್ ಇನ್ಸೈಡ್ ಸಮೀಕ್ಷೆ ಈಗ ತಮ್ಮ ಭವಿಷ್ಯವಾಣಿಯನ್ನ ಹೊರಬಿಟ್ಟಿದೆ. ದೆಹಲಿ ವಿಧಾನಸಭೆ ಚುನಾವಣೆಯ ಎಕ್ಸಿಟ್ ಪೋಲ್ಗಳ ಭವಿಷ್ಯವಾಣಿಗಳು ಈಗ ಹೊರಬರ್ತಾನೆ ಇದೆ. ಒಂದೊಂದು ಸಮೀಕ್ಷೆಗಳು ಒಂದೊಂದು ನಂಬರ್ಗಳನ್ನ ಹೇಳ್ತಾ ಇದೆ. ನಾವು ಪೀಪಲ್ ಇನ್ಸೈಡ್ ಸಮೀಕ್ಷೆಯನ್ನ ಗಮನಿಸೋದಾದ್ರೆ ಈಗ ಪ್ರಕಟ ಆಗಿದೆ ಚುನಾವಣೆಯ ಎಕ್ಸಿಟ್ ಪೋಲ್ ರಿಸಲ್ಟ್. ಈ ಪೀಪಲ್ ಇನ್ಸೈಡ್ ಪ್ರಕಾರ ಆಮ್ ಆದ್ಮಿ ಪಕ್ಷಕ್ಕೆ 25ರಿಂದ 29 ಸ್ಥಾನ ಅನ್ನೋದಾಗಿ ಹೇಳ್ತಿದ್ದಾರೆ. ಕಾಂಗ್ರೆಸ್ಗೆ ಕೇವಲ ಒಂದು ಸ್ಥಾನ ಅಂತ ಸಮೀಕ್ಷೆಯಲ್ಲಿ ಬರ್ತಾ ಇದ್ರೆ ಬಿಜೆಪಿಗೆ ಬಂಪರ್.
ಬಿಜೆಪಿ 40ರಿಂದ 44 ಸ್ಥಾನ ಅನ್ನೋದಾಗಿ ಪೀಪಲ್ ಇನ್ಸೈಡ್ ನುಡಿತಾ ಇದೆ. ಈ ಮೂಲಕವಾಗಿ ದೆಹಲಿಯ ಗದ್ದುಗೆಯನ್ನ ಬಿಜೆಪಿ ಏರುತ್ತಾ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಅರವಿಂದ್ ಕೇಜ್ರಿವಾಲ್ ಅವರಿಗೆ ಸಿಎಂ ಪಟ್ಟ ಮಿಸ್. ಯಾಕಂದ್ರೆ ಎಕ್ಸಿಟ್ ಪೋಲ್ಗಳು, ಬಹುತೇಕ ಎಕ್ಸಿಟ್ ಪೋಲ್ ರಿಸಲ್ಟ್ಗಳು ಸದ್ಯ ಲಭ್ಯ ಆಗ್ತಿರೋ ಮಾಹಿತಿಯ ಪ್ರಕಾರ ಎಲ್ಲವೂ ಕೂಡ ಬಿಜೆಪಿಗೆ ಬಂಪರ್ ಅನ್ನೋದಾಗಿ ಭವಿಷ್ಯವನ್ನ ನುಡಿತಿದ್ದಾವೆ. ಪೀಪಲ್ ಇನ್ಸೈಡ್ ಸಮೀಕ್ಷೆಯ ಪ್ರಕಾರ ಬಿಜೆಪಿ 40ರಿಂದ 44 ಸ್ಥಾನವನ್ನ ಗೆಲ್ಲುತ್ತೆ ಅನ್ನೋದಾಗಿ ಎಕ್ಸಿಟ್ ಪೋಲಿನ ರಿಸಲ್ಟ್ಗಳು ಹೊರಬರ್ತಿದೆ. ಸರಳ ಬಹುಮತದ ಮೂಲಕವಾಗಿಯೇ ಅಧಿಕಾರವನ್ನ ಬಿಜೆಪಿ ಇಲ್ಲಿ ಸ್ಥಾಪನೆ ಮಾಡುತ್ತೆ ಅನ್ನೋದಾಗಿ ಗೊತ್ತಾಗ್ತಾ ಇದೆ. ಇನ್ನು ಆಮ್ ಆದ್ಮಿ ಪಕ್ಷ 25ರಿಂದ 29 ಸ್ಥಾನವನ್ನ ಗೆಲ್ಲುತ್ತೆ ಅನ್ನೋದಾಗಿ ಎಕ್ಸಿಟ್ ಪೋಲ್ ಭವಿಷ್ಯ ಹೇಳ್ತಾ ಇದ್ರೆ, ಕಾಂಗ್ರೆಸ್ಗೆ ಕೇವಲ ಒಂದು ಸ್ಥಾನ ಅಂತ ಪೀಪಲ್ ಇನ್ಸೈಡ್ ಸಮೀಕ್ಷೆ ಈಗ ತಮ್ಮ ಭವಿಷ್ಯವಾಣಿಯನ್ನ ಹೊರಬಿಟ್ಟಿದೆ.